ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ನೈಟಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ಯಶುನ ಅವ್ರ ಮಾಮನ ಜೊತೆ ವಾಕಿಂಗ್ ಮಾಡೋದಕ್ಕೆ ಕಳಿಸಿದ್ದೀನಿ. ಪಾಪು ಇಲ್ಲೇ ಹೊರಗಡೆ ಆಟ ಆಡ್ತಾ ಇದ್ದಾಳೆ. ಇವಾಗ ಜಸ್ಟ್ ಮಲ್ಕೊಂಡಿದ್ಲು, ಎದ್ದಿದ್ದಾಳೆ. ಪಾಪುಗೆ ನೈಟ್ ಏನು ಆಯಿಲ್ ಅಪ್ಲೈ ಮಾಡಿ ಮಲಗಿಸೋದಿಲ್ಲ. ಕೆಲವಷ್ಟು ಜನ ಕೇಳ್ತಾ ಇದ್ರಿ, ಮಗುಗೆ ನೈಟ್ ಹೊತ್ತೇ ನೀವು ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ ಅಪ್ಲೈ ಮಾಡ್ತೀರಾ, ಇಲ್ಲ ಅಂತಂದರೆ ಬೆಳಗ್ಗೆ ಅಪ್ಲೈ ಮಾಡ್ತೀರಾ ಅಂತ. ನಾನು ನೈಟ್ ಹೊತ್ತು ಮಾಡೋದಿಲ್ಲ ಫ್ರೆಂಡ್ಸ್. ಆ ನೈಟ್ ಹೊತ್ತು ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡಿ ಮಲಗಿಸೋದ್ರಿಂದ ಸ್ಕಿನ್ನು ಚೆನ್ನಾಗಾಗುತ್ತೆ. ಆದರೆ ನೀವು ಬಾಡಿ ಫುಲ್ ಅಪ್ಲೈ ಮಾಡಿ ತಲೆಗೆ ಮಾತ್ರ ಅಪ್ಲೈ ಮಾಡೋದಕ್ಕೆ ಹೋಗ್ಬಿಡಿ. ನಾನು ಯಾವುದಕ್ಕೂ ಸಹಿತ ಅಪ್ಲೈ ಮಾಡೋದಿಲ್ಲ. ಮಗು ತುಂಬ ಕೋಲ್ಡ್ ಆಗಿಬಿಡುತ್ತೆ, ತುಂಬ ಹೆವಿ ಕಫ ಕೋಲ್ಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ನಾನು ನೈಟ್ ಹೊತ್ತು ಯಾವುದೇ ಕಾರಣಕ್ಕೂ ಸಹಿತ ಆಯಿಲ್ ಮಸಾಜ್ ಆಗಲಿ ಯಾವುದು ಮಾಡೋದಿಲ್ಲ. ಬೆಳಗ್ಗೆ ಬಿಸಿಲಿರೋ ಟೈಮಲ್ಲಿ ನಾನು ಚೆನ್ನಾಗಿ ಮಸಾಜ್ ಮಾಡ್ತೀನಿ. ನಾನು ಸಹಿತ ಹರಳೆಣ್ಣೆ ಹೊಸ್ದಾಗಿ ತೊಗೊಂಬಂದಿದ್ರು, ತೋರ್ತೀನಿ ಹರಳೆಣ್ಣೆ ನೀವು ಯಾವ್ದು ಯೂಸ್ ಮಾಡ್ತೀರಾ ಅಂತ ಹಾಗೆ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಆ ತೋರಿಸೋದಕ್ಕೂ ಭಯ ಆಗ್ತಾಯಿದೆ, ಯಾಕೆ ಅಂತಲೂ ಸಹಿತ ಆಮೇಲೆ ನಿಮಗೆ ಹೇಳ್ತೀನಿ. ಇವಾಗ ಫಸ್ಟು ಹರಳೆಣ್ಣೆ ಯಾವ್ದು ತೊಗೊಂಬಂದಿದ್ದೀನಿ ಅಂತ ಹೇಳ್ತೀನಿ. ಇವಾಗ ಬಂದ್ಬಿಟ್ಟು ಕ್ಯಾಸ್ಟರ್ ಆಯಿಲ್ ಬಂದ್ಬಿಟ್ಟು ಇದು ಫ್ರೆಂಡ್ಸ್. ಮುಂಚೆ ನಮ್ಮ ಅತ್ತೆ ಮನೆಯಲ್ಲೇ ಹರಳೆಣ್ಣೆ ಇರ್ತಿತ್ತು, ಅದನ್ನೇ ಕೊಟ್ಟು ಕಳಿಸೋರು. ಇವಾಗ ಕ್ಯಾಸ್ಟರ್ ಆಯಿಲು ನೋಡಿ, ಇದು ಬಾಟ್ಲಲ್ಲಿ ತೊಗೊಂಬಂದಿದ್ವಿ. ಇದೇನು ಗ್ಲಾಸ್ ಅಲ್ಲ, ಪ್ಲಾಸ್ಟಿಕ್ ಇದೆ. ತುಂಬ ಪ್ಯೂರಾಗಿದೆ, ಎಷ್ಟು ಪ್ಯೂರಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಥಿಕ್ನೆಸ್ ಒಂಥರ ಚೆನ್ನಾಗಿ ಮಸಾಜ್ ಮಾಡ್ಕೊತ ಚೆನ್ನಾಗಿರುತ್ತೆ. ಸ್ಮೆಲ್ಲು ಚೆನ್ನಾಗಿದೆ. ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಹಿತ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಹರಳೆಣ್ಣೆ ಅಂತೀವಲ್ಲ, ಅದು ಸಹಿತ ಇವಾಗ ಅಪ್ಲೈ ಮಾಡ್ತಾ ಇದ್ದೀನಿ. ಪಾಪುಗೆ ಯಾವ್ಯಾವ ಆಯಿಲ್ ಅಪ್ಲೈ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ರಿ ಫ್ರೆಂಡ್ಸ್. ಜಸ್ಟು ನಾನು ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡು ಸಹಿತ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀನಿ. ಒಂದೊಂದು ಟೈಮು ಮಗುಗೆ ತುಂಬ ಹೀಟಾಗಿದೆ ಅನ್ನೋ ಟೈಮಲ್ಲಿ ನಾನು ಇದಾಕ್ ಇದಾಕ್ತೀನಿ. ಕಣ್ಣಿನ ಸುತ್ತ ಎಲ್ಲ ವೈಟ್ ವೈಟ್ ಆಗುತ್ತಲ್ಲ, ಆ ಟೈಮಲ್ಲಿ ಇದಾಕ್ತೀನಿ. ಇಲ್ಲ ಮಾಮೂಲಿ ಚೆನ್ನಾಗಿದ್ದಾಳೆ ಅಂದಾಗ ಎರಡು ಮಿಕ್ಸ್ ಹಾಕ್ತೀನಿ. ಬಾದಾಮ್ ಆಯಿಲ್ ಕಾಯಿಲ್ ಖಾಲಿ ಆಗಿದೆ, ಒಂದು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಯಿತು ನಾನು ಹಚ್ಚುತ್ತಾ ಇಲ್ಲ. ಬಾದಾಮ್ ಆಯಿಲ್ ಕಂಪ್ಲೀಟಾಗಿ ಒನ್ ಇಯರ್ ಬೇಬಿವರೆಗೂ ಹಚ್ಚಿ ತುಂಬ ಶೈನಿಂಗ್ ಆಗ್ತಾರೆ ಮಕ್ಕಳು. ಎಷ್ಟು ವೈಟ್ ವೈಟ್ ಆಗ್ತಾರೆ ಅಂದರೆ ತುಂಬ ವೈಟ್ ಆಗ್ತಾರೆ ಫ್ರೆಂಡ್ಸ್. ಎಷ್ಟು ಜನ ಹೇಳಿದ್ದೀರಾ, ನಮ್ಮ ಮಗು ನೀವು ಹೇಳಿರೋ ಟಿಪ್ಸನ್ನು ಫಾಲೋ ಮಾಡಿದ್ದೀನಿ, ತುಂಬ ವರ್ಕ್ ಆಗಿದೆ ಸಿಸ್ಟರ್ ಅಂತ ಕಮೆಂಟ್ ಮೂಲಕ ತಿಳಿಸಿದ್ದೀರಾ. ಅದನ್ನು ಸಹಿತ ನಾನು ಹುಡುಕಿ ಹಾಕ್ತೀನಿ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಮತ್ತು ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಿಮಗೆ ನನ್ನ ಫಾಲೋವರ್ಸೇ ಹೇಳಿದರು ನಮ್ಮ ಪಾಪಗೆ ಹಾಯ್ ಹೇಳ್ಬಿಡಿ ಅಂತ. ಅದಕ್ಕೋಸ್ಕರನೇ ವಿಡಿಯೋದಲ್ಲಿ ನಾನೇನಾದರೂ ನಿಮ್ಮ ಮಕ್ಕಳು ನೇಮ್ ಹೇಳಬೇಕು ಅಂತ ಹೇಳಿದರೆ ಕಮೆಂಟ್ ಮೂಲಕ ತಿಳಿಸಿ, ಪ್ರೀತಿಯಿಂದಲೇ ಹೇಳ್ತೀನಿ. ಅದರಿಂದ ಏನು ತೊಂದರೆ ಆಗೋದಿಲ್ಲ. ನಿಮ್ಮ ಮಕ್ಳಿಗೆ ಏನಾದ್ರು ಹೇಳಬೇಕು, ನಿಮಗೇನಾದ್ರು ಹಾಯ್ ಹೇಳಬೇಕು ಅಂದರೆ ಖಂಡಿತವಾಗಿ ಹೇಳೇ ಹೇಳ್ತೀನಿ ಫ್ರೆಂಡ್ಸ್. ಆ ಡೈಲಿ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರಲ್ವ, ಜಾಸ್ತಿ ಜನ ತಿಳಿಸ್ತಾ ಇರಲಿಲ್ಲ. ಸ್ವಲ್ಪ ಎಷ್ಟಾಗುತ್ತೋ ನನ್ನ ಪ್ರೀತಿ ಪಡುವಷ್ಟು ಸಿಸ್ಟರ್ ನನ್ನ ಮಕ್ಕಳಿಗೆ ಹಾಯ್ ಹೇಳಿ, ಹಂಗೆ ಹೇಳಿ, ಹಿಂಗೆ ಹೇಳಿ ಅಂತ ಹೇಳ್ತಾ ಇದ್ರಲ್ವ, ಅದಕ್ಕೋಸ್ಕರ ನಾನು ಇವತ್ತು ಒಬ್ಬರಿಗೆ ಈ ಒಂದು ವಿಡಿಯೋ ಮೂಲಕ ಹಾಯ್ ಹೇಳ್ತಾ ಇದ್ದೀನಿ. ಅದು ಯಾರಿಗಪ್ಪ ಅಂತ ಹೇಳಿದಾರೆ ಅಂದರೆ ಪಕ್ಕ ಗುಲ್ಬರ್ಗ ಹುಡುಗಿ ಅಂತ ಹೇಳ್ಬಿಟ್ಟು, ಅವ್ರ ಹೆಸರು ಮಗನ ಹೆಸ್ರು ಅಂತೆ. ಮಗನ ಹೆಸರು ಬಂದ್ಬಿಟ್ಟು ರಾಯಲ್ ಅಂತ. ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಆ ಕಮೆಂಟ್ ಮೂಲಕ ಹೇಳಿದರು, ಸಿಸ್ಟರ್ ಹಾ ಒಂದು ಹಾಯ್ ಹೇಳ್ಬಿಡಿ ನನ್ನ ಮಗುಗೆ ಅಂತ. ಅವ್ರ ಮಗನ ಹೆಸರು ಬಂದ್ಬಿಟ್ಟು ರಾಯಲ್ ಅಂತ. ಹಾಯ್ ರಾಯಲ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇನ್ನು ಪುಟಾಣಿ ಮಗು ಅಂತ ಕಾಣಿಸುತ್ತೆ. ನೀವು ಚೆನ್ನಾಗಿ ಆರೋಗ್ಯವಾಗಿ ಹೆಲ್ದಿಯಾಗಿ ಚೆನ್ನಾಗಿ ಬೆಳೀರಿ ಅಂತ ಕೇಳ್ಕೊತೀನಿ. ಇನ್ನು ಯಾರಿಗಾರು ಹಾಯ್ ಹೇಳಬೇಕು ಅನ್ನೋದಾದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನಾಳೆನೇ ವಿಡಿಯೋದಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲೇ ಹೇಳ್ಬಿಡ್ತೀನಿ, ಲಾಸ್ಟಲ್ಲೇನು ಹೇಳೋದಿಲ್ಲ. ಲಾಸ್ಟಲ್ಲಿ ಹೇಳೋ ಅಷ್ಟೊತ್ತಿಗೆ ನಾನು ಮರ್ತ್ಕೊಂಡ್ಬಿಡ್ತೀನಿ. ಒಂದು ನೋಟ್ಬುಕ್ಕಿಗೆ ಬರ್ಕೊಂಡ್ಬಿಡ್ತೀನಿ, ಇವ್ರ ಹೆಸರು ಹಾಯ್ ಹೇಳಬೇಕು ಹಾಯ್ ಹೇಳಬೇಕು, ಇಲ್ಲ ಅಂತಂದರೆ ಏನಾದ್ರು ವಿಶ್ ಮಾಡಬೇಕು ಅನ್ನೋದಾದ್ರೆ ನಾನು ಎಲ್ರಿಗೂ ಸಹಿತ ಹಾಯ್ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಕ್ವಶನು ಫ್ರೆಂಡ್ಸ್, ಇದೆಲ್ಲ ತೋರಿಸೋದಕ್ಕೆ ನನಗೆ ಒಂದ್ಸರಿ ಬೇಡಪ್ಪ ನಾನೆಂತಕ್ಕೆ ತೋರಿಸ್ಬೇಕು, ನಿಮಗೆ ಹೆಲ್ಪ್ ಆಗದಿರೋ ಪರವಾಗಿಲ್ಲ ನಾನೆಂತಕ್ಕೆ ತೋರಿಸ್ಬೇಕು ಅಂತ ಅನ್ನಿಸ್ಬಿಡುತ್ತೆ. ಒಬ್ಬೊಬ್ಬರು ಕಮೆಂಟ್ ಆ ಥರ ಹಾಕ್ತಾರೆ, ಅದಕ್ಕೋಸ್ಕರ ನನಗೆ ಏನೇ ತೋರ್ಸೋದಕ್ಕೂ ಒಂಥರ ಭಯ ಆಗ್ತಾ ಇರುತ್ತೆ. ನೋಡು ಇದನ್ನು ತೋರಿಸಿದಿನ, ಓ ಇದನ್ನು ತೋರಿಸಿದಾಳೆ, ನಿನಗೆ ಎಂತಕ್ಕೆ ಅದು, ನೀನೇನು ಡಾಕ್ಟ್ರಾ, ಮತ್ತು ನೀನು ಎಷ್ಟು ಓದಿದೀಯಾ ಅದೆಲ್ಲ ಕೇಳ್ತಾ ಇರ್ತಾರೆ. ನಿನಗೆ ಎಂತಕ್ಕೆ ಬೇಕು, ನೀನೇನು ದೊಡ್ಡ ಇದಾಡ್ದಂಗೆ ಆಡ್ತಾ ಇದೀಯಾ ಅಂತ ಬೇಡ ಬೇಡ ಕಮೆಂಟೆಲ್ಲ ಮಾಡ್ತಾ ಇರ್ತಾರೆ. ಇತ್ತೀಚೆಗಂತೂ ಸ್ವಲ್ಪ ಜಾಸ್ತಿ ವ್ಯೂಸ್ ಹೋಗೋದ್ರಿಂದ, ಜಾಸ್ತಿ ಏನಿಲ್ಲ, ನಾನು ಚಿಕ್ಕ ಯೂಟ್ಯೂಬರ್ಸೇ, ನನ್ನ ಚಾನಲಲ್ಲಿ ಸ್ವಲ್ಪ ಇತ್ತೀಚೆಗೆ ಜಾಸ್ತಿ ವ್ಯೂಸ್ ಹೋಗ್ತಾ ಇದೆ. ಆ ಟೈಮಲ್ಲಿ ಕೆಲವಷ್ಟು ಜನ ಕಮೆಂಟ್ ಮಾಡ್ತಾರೆ, ಕೆಲವಷ್ಟು ಜನ ಅಂದರೆ ಬೆರಳೆಣಿಕೆ ಅಷ್ಟು, ಇನ್ನು ಮಿಕ್ಕಿದವರೆಲ್ಲ ತುಂಬ ಹ್ಯಾಪಿಯಾಗಿ ಕಮೆಂಟ್ ಮಾಡ್ತೀರಾ. ಅದು ತುಂಬ ಬೇಜಾರು ಅನಿಸುತ್ತೆ ಫ್ರೆಂಡ್ಸ್. ಇವತ್ತು ಹುಷಾರಿಲ್ಲ, ಅದು ಸಹಿತ ಮನಸ್ಸಿಗೆ ನೋವಾಗಿ ನಾನು ಮಾತಾಡ್ತಾ ಇದ್ದೀನಿ. ನಿನಗೆ ಎಂತಕ್ಕೆ ಬೇಕು ಇದೆಲ್ಲ, ನೀನು ವೀಡಿಯೋನ ಸ್ಟಾಪ್ ಮಾಡಿಬಿಡು, ಯಾಕೆ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದೀಯ ನೀನು, ಇದೆಲ್ಲ ಬೇಕಾ ನಿನಗೆ, ಸುಳ್ಳೆಲ್ಲ ಯಾಕೆ ಹೇಳ್ಕೊಟ್ಟು ಇನ್ನೊಬ್ರ ಜೀವನ ಹಾಳು ಮಾಡ್ತೀಯಾ ಅಂತ ಕಮೆಂಟ್ ಮೂಲಕ ತಿಳಿಸಿದ್ರು ಫ್ರೆಂಡ್ಸ್. ಅದು ನೋಡಿನೇ ನನಗೆ ಶಾಕ್ ಆಗಿಬಿಡ್ತು. ನಾನು ಹೇಳೋದ್ರಿಂದ ಇನ್ನೊಬ್ರ ಜೀವನ ಎಂತಕ್ಕೆ ಹಾಳಾಗುತ್ತಪ್ಪ ಅಂತ ನನಗೆ ಒಂಥರ ಶಾಕ್ ಆಯಿತು. ಆಮೇಲೆ ಒಂಥರ ನಗುನು ಸಹಿತ ಬಂತು, ಇವರೆಲ್ಲ ತಲೆ ಕೆಟ್ಟಿರೋರು ಕಮೆಂಟ್ ಮಾಡಿದ್ದಾರೆ ಅಂತ ನಗು ಬಂತು. ಒಂದು ಇಬ್ಬರು ಮೂವರು ಹಾಗೆ ಅಂದಿದ್ದಾರೆ, ನೀನೇನು ದೊಡ್ಡ ಡಾಕ್ಟ್ರ ಅಂತ. ನಾನು ಯಾವುದು ಸಹಿತ ನಿಮಗೆ ಗೊತ್ತಿಲ್ದಲೇ ಹೇಳೋದಿಲ್ಲ ಫ್ರೆಂಡ್ಸ್. ಆ ಒಂದು ಒಂದು ಐದಾರು ಜನದ ಹತ್ರ ತಿಳ್ಕೊಂಡೇ ಹೇಳೋದು, ನಮ್ಮ ಅಕ್ಕನ ಹತ್ರ ಆಗಲಿ ನಮ್ಮ ಅಮ್ಮನ ಹತ್ರ ಆಗಲಿ. ನನಗೆ ತಿಳ್ಕೊಳ್ದಿದ್ರು ಪರವಾಗಿಲ್ಲ, ನನಗೆ ಏನು ಎಕ್ಸ್ಪೀರಿಯೆನ್ಸ್ ಆಗಿದೆಯೋ ಅದ್ರ ಮೇಲೆ ನಿಮಗೆ ಹಾಕ್ತೀನಿ, ಅದ್ರ ಅದ್ರ ಮೇಲೆ ನಿಮಗೆ ವಿಡಿಯೋ ಹಾಕ್ತೀನಿ ಹೊರತು ಬೇರೆ ಎಲ್ಲೂ ಸಹಿತ ನನಗೆ ಜಾಸ್ತಿ ವ್ಯೂಸ್ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಹೇಳೋದಿಲ್ಲ. ಜಾಸ್ತಿ ವ್ಯೂಸ್ ಬರಲಿ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋ ಮಾಡೋದಾದ್ರೆ ಇನ್ನೂ ಎಷ್ಟೊಂದು ವಿಡಿಯೋಸ್ ಇದೆ ಗೊತ್ತಾ, ಅದ್ಯಾವುದು ಸಹಿತ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ನಮ್ಮ ಫಾಲೋವರ್ಸ್ಗೆ ಏನು ಬೇಕೋ ಅವ್ರು ಖುಷಿಯಾಗಿ ಏನು ಕೇಳ್ತಾರೋ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ ಹೊರತು ಬೇರೆ ಏನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಫ್ರೆಂಡ್ಸ್. ನೀವೇ ನೋಡಿದ್ದೀರಾ. ನಾನು ಹೌದು, ಒಬ್ಬರು ಕೇಳಿದರು, ಹೊಟ್ಟೆ ನೋವು ನಮ್ಮ ಪಾಪಗೆ ಭೇದಿ ಆಗ್ತಾಯಿದೆ ಸಿಸ್ಟರ್, ತುಂಬ ಭೇದಿ ಆಗ್ತಾಯಿದೆ, ಏನಾದ್ರು ಟಾನಿಕ್ ಇದ್ದರೆ ಸಿರಪ್ ಇದ್ದರೆ ಹೇಳಿ ಅಂತ ಹೇಳ್ತಾಯಿದ್ರು. ನಾನು ಮಕ್ಕಳು ಡಾಕ್ಟ್ರ್ ಹತ್ರ ತರಿಸ್ಕೊಂಡಿದ್ದೆ, ಅದನ್ನೇ ನಾಳೆ ಹಾಕ್ತೀನಿ ಸಿಸ್ಟರ್ ಅಂತ ಹೇಳಿದ್ದೆ. ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ. ಅದು ಬಂದ್ಬಿಟ್ಟು ಭೇದಿ ಆದರೆ ಆ ಒಂದು ಸಿರಪ್ ಬಂದ್ಬಿಟ್ಟು ನ್ಯೂ ಬಾರ್ನ್ ಬೇಬಿಯಿಂದ ಒನ್ ಇಯರ್ ಬೇಬಿವರೆಗೂ ಭೇದಿ ಆಗೋದಕ್ಕೆ ಹಾಕ್ತಾರೆ ಆಯಿತಾ. ಅದು ನಾನು ಗೂ ಅವರು ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿದ್ರಲ್ಲ, ಅದು ಭಯ ಆಗಿ ನಾನು ಗೂಗಲಲ್ಲೂ ಸಹಿತ ಸರ್ಚ್ ಮಾಡಿ ನೋಡಿದೆ. ಅದು ಬೇದಿಗೆಯ ಎಲ್ಲ ಮಕ್ಳಿಗೂ ನೀವು ನ್ಯೂ ಬಾರ್ನ್ ಬೇಬಿಯಿಂದ ಒನ್ ಇಯರ್ ಬೇಬಿವರೆಗೂ ಹಾಕ್ಬೋದು ಅಂತ ಇದೆ. ಗೂಗಲಲ್ಲೂ ಸಹಿತ ಸರ್ಚ್ ಮಾಡ್ತೀನಿ ಫ್ರೆಂಡ್ಸ್, ಇದು ಒಳ್ಳೇದಾ ಕೆಟ್ಟದಾ, ನಾನು ಹೇಳೋದಕ್ಕೆ ಸರಿ ಹೋಗುತ್ತಾ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಅಂತ ನಾನು ಒಂದ್ಸರಿ ಯೋಚನೆ ಮಾಡಿದ್ನೆ. ನಾವು ನಾನು ಹೇಳ್ತೀನಿ ಹೊರತು ಬೇರೆ ಏನೂ ಇಲ್ಲ. ಮತ್ತು ಮೇಯ್ನ್ ಬಂದ್ಬಿಟ್ಟು ನಾನು ಜಾಸ್ತಿ ಏನು ಬೇರೆ ನೋಡಿ ಕಲ್ತಿದ್ದಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ.
ಮಗುಗೆ ನೀನು ಯಾವ್ಯಾವುದೋ ಸಿರಪ್ ತೋರಿಸ್ತಾ ಇದೀಯಾ, ನಿನಗೆ ಗೊತ್ತಾಗಲ್ವಾ, ಬುದ್ಧಿ ಇಲ್ವಾ, ನೀನೇನು ದೊಡ್ಡ ಡಾಕ್ಟ್ರಾ ಅಂತ ಅವರೇ ಸ್ವಂತ ಕಮೆಂಟ್ ಮಾಡಿಬಿಡ್ತಾರೆ. ಅವರೇನೋ ಸ್ವಂತ ಅವ್ರ ಅತ್ತೆ ಮಗಳ ಏನೋ ಅಕ್ಕನೋ ತಂಗಿನೋ ಅನ್ನೋ ಥರ ನನಗೆ ಕೆಟ್ಟ ಕೆಟ್ಟ ಮಾತಾಡೋದು. ಅದನ್ನು ನನಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಏನು ಮಾಡೋದಕ್ಕಾಗೋದಿಲ್ಲ, ಯೂಟ್ಯೂಬ್ ಮಾಡಿದ್ಮೇಲೆ ಅದೆಲ್ಲ ಸಹಿಸ್ಕೊಳ್ಳೇಬೇಕಾಗುತ್ತೆ. ಅದನ್ನೆಲ್ಲ ಎತ್ತಿಟ್ಬಿಟ್ಟು ಪಕ್ಕದಲ್ಲಿ ಕ ಬ್ಯಾಡ್ ಕಮೆಂಟೆಲ್ಲ ಎತ್ತಿಟ್ಬಿಟ್ಟು ನಿಮ್ಮದು ಒಳ್ಳೆ ಕಮೆಂಟ್ ಮಾಡ್ತೀರಲ್ಲ, ಅದು ನನಗೆ ಹೆವಿ ಖುಷಿ ಆಗುತ್ತೆ. ಒಂದಿಬ್ಬರು ಮೂವರು ಹೇಳಿದ್ರಿ, ನಿನ್ನೆ ಮೊನ್ನೆ ಎಲ್ಲ ಹೇಳ್ತಾ ಇದ್ರು. ಒಬ್ಬರು ಸಿಸ್ಟರ್ ಮಾತ್ರ ನಿನ್ನೆ ಜಸ್ಟ್ ಹೇಳಿದ್ದೀರಾ, ಸಿಸ್ಟರ್ ನಮ್ಮ ಪಾಪು ದಪ್ಪ ಆಗೋದಕ್ಕೆ ನೀವೇ ಕಾರಣ, ಬಾದಾಮ್ ಚೆನ್ನಾಗಿ ನೀವು ಹೇಳಿದ ರೀತಿ ನಾನು ಪೇಸ್ಟ್ ಮಾಡಿ ತಿನ್ನಿಸ್ತಾ ಇದ್ದೆ, ಪಾಪು ಇವಾಗ ಜಸ್ಟ್ ನ್ಯೂ ನ್ಯೂ ಬಾರ್ನ್ ಬೇಬಿಲಿ ಎರಡು ಕಾಲು ಕೆ ಜಿನೋ ಎಷ್ಟೋ ಇತ್ತಂತೆ, ಇವಾಗ ಆರೂವರೆ ಕೆ ಜಿ ಇದೆಯಂತೆ, ನಮ್ಮ ಪಾಪುಗಿನ್ನ ಜಾಸ್ತಿ ದಪ್ಪ ಆಗಿದೆಯಂತೆ. ಅದು ನೋಡಿ ನನಗೆ ಹೆವಿ ಖುಷಿ ಆಯಿತು ಫ್ರೆಂಡ್ಸ್. ನೋಡಿ ಹೇಳ್ತೀನಿ ನೋಡಿ, ಏನೇ ಒಂದು ಮಾಡಬೇಕು ಅಂದರೆ ತುಂಬ ಇಂಟ್ರೆಸ್ಟಿಂದ ಮಾಡಬೇಕು, ತುಂಬ ಸಮಾಧಾನದಿಂದ ತಾಳ್ಮೆಯಿಂದ ಮಾಡಬೇಕಾಗುತ್ತೆ. ಆವಾಗಲೇ ನಾವು ಗುರಿ ತಲುಪೋದಕ್ಕೆ ಸಾಧ್ಯ ಅಲ್ವಾ. ಇದು ಅದೇ ರೀತಿಯೇ ಬಾದಾಮ್ ಅವರು ಸಹಿತ ಪೇಸ್ಟ್ ತಿನ್ನಿಸ್ತಾ ತಿನ್ನಿಸ್ತಾ ಮಗು ದಪ್ಪ ಆಗಿದೆ ಸಿಸ್ಟರ್, ಚೆನ್ನಾಗಾಗಿದೆ, ನಿಮಗೆ ತುಂಬ thanks ಅಂತಲೂ ಸಹಿತ ಕಮೆಂಟ್ ಹೇಳಿದರು. ಕೆಳಗಡೆ ಹಾಕ್ತೀನಿ. ನಾನು ನನಗೆ ಬೇರೆ ಹುಷಾರಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ನೋಡ್ತಾ ಇದ್ದೆ, ಅದೊಂದು ನೋಡಿ ಖುಷಿ ಆಯಿತು ಫ್ರೆಂಡ್ಸ್. ನನ್ನಿಂದ ಒಂದು ನಾಲ್ಕೈದು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಅಂದರೆ, ಎಲ್ಲೋ ಒಂದು ಕಡೆ ನಾನು ಸಹಿತ ಯೂಟ್ಯೂಬರ್ಸ್ ಆಗಿ ಒಂದು ಹೆಲ್ಪ್ಫುಲ್ ಮಾಡಿದ್ದೀನಿ ಅಂತಲೇ ಅರ್ಥ. ಯೂಟ್ಯೂಬ್ ಮಾಡಿದ್ಕೂ ಸಹಿತ ಸಾರ್ಥಕ ಆಯಿತು. ಬರುತ್ತೋ ಬಿಡುತ್ತೋ ಅದು ಎಕ್ಸ್ಟ್ರಾ ಬಿಡಿ ಫ್ರೆಂಡ್ಸ್. ಆದರೆ ನಾನೇನು ನನ್ನ ನಂದು ಗೋಲ್ ಇರೋದೇ ಅದೇ ಫ್ರೆಂಡ್ಸ್. ಸುಮ್ಮ ಸುಮ್ಮನೆ ಡೈಲಿ ವಿಡಿಯೋ ಮಾಡ್ಕೊಂಡು ಹೋಗ್ಬೋದು, ಎಲ್ಲರೂ ಥರನೇ ನಾನು ಡೈಲಿ ವ್ಲಾಗನ್ನು ಹಾಕ್ಕೊಳ್ತಾ ಹೋಗ್ಬೋದು. ಲೆಕ್ಕಕ್ಕೆ ಬರ್ದು ಹಾಕ್ಕೊಂಡು ಹೋದರೆ ಏನೂ ಪ್ರಯೋಜನ ಆಗೋದಿಲ್ಲ ಅಲ್ವಾ. ನಾನು ಒಂದು ನಾಲ್ಕು ಜನಕ್ಕೆ ಏನಾದ್ರು ಗೊತ್ತಿರೋದನ್ನು ನನ್ನ ಕೈಲಿ ಎಷ್ಟಾಗುತ್ತೋ, ನನಗೆ ಏನು ಗೊತ್ತೋ, ನನಗೆ ಏನು ಎಕ್ಸ್ಪೀರಿಯೆನ್ಸ್ ಆಗಿದೆಯೋ ಅದ್ರ ಮೇಲೆ ಹೇಳ್ತೀನಿ. ನಾನೇನು ದೊಡ್ಡ ಡಾಕ್ಟ್ರು ಸಹಿತ ಅಲ್ಲ, ಅಷ್ಟೊಂದು ಡಾಕ್ಟ್ರು ಓದೋಷ್ಟು ನಾನು ದೊಡ್ಡೋಳು ಅಲ್ಲ, ಅಷ್ಟು ಓದಿಲ್ಲ. ನನಗೇನು ಗೊತ್ತು, ನನ್ನ ಎಕ್ಸ್ಪೀರಿಯೆನ್ಸ್ ಏನಿದೆ ಅದು ಮಾತ್ರ ನಾನು ತೋರ್ತೀನಿ. ಬೇರೆ ಏನಾದ್ರು ತೋರಿಸಿದ್ದೀನಿ ಫ್ರೆಂಡ್ಸ್ ನೀವೇ ಕಮೆಂಟ್ ಮೂಲಕ ತಿಳಿಸಿ. ಒಬ್ಬೊಬ್ಬರು ಕಮೆಂಟು ನನಗೆ ತುಂಬ ಹರ್ಟ್ ಆಗಿಬಿಡುತ್ತೆ ಒಂದೊಂದ್ಸರಿ. ಅದಕ್ಕೆ ಇವತ್ತು ವ್ಲಾಗಲ್ಲಿ ಹೇಳ್ತೀನಿ, ಅವ್ರು ಖಂಡಿತವಾಗಿ ನೋಡೇ ನೋಡ್ತಿರ್ತೀರ, ಒಂದು ನಾಲ್ಕೈದು ಜನ ನೋಡೇ ನೋಡ್ತಿರ್ತೀರ. ಹೌದು, ನೀವು ಈ ಥರ ಕಮೆಂಟ್ ಮಾಡ್ತೀರಲ್ಲ ಬ್ಯಾಡ್ ಕಮೆಂಟು, ಅದೇ ನೋಡೋಣ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನೀವು ಸಹಿತ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿ ಆಯಿತಾ. ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗೋ ಥರ ಒಂದು ವಿಡಿಯೋ ಮಾಡಿ, ಆಗ ಗೊತ್ತಾಗುತ್ತೆ ನಿಮ್ಗೆ ಏನು ಯೂಟ್ಯೂಬ್ ಮಾಡೋದು ಕಷ್ಟ ಏನು, ಹೆಂಗೆ ಅಂತ ಗೊತ್ತಾಗುತ್ತೆ ಆಯಿತಾ. ಕಮೆಂಟ್ ಮಾಡೋದು ಮುಖ್ಯ ಅಲ್ಲ, ಸುಮ್ಮನೆ ಅವರು ಎಷ್ಟು ಕಷ್ಟ ಬೀಳ್ತಾರೆ ಏನು ಅಂತ ಗೊತ್ತಿಲ್ದಲೆ ಏನು ಮಾತಾಡೋದಕ್ಕೆ ಹೋಗಬಾರ್ದು. ಸುಮ್ಮ ಸುಮ್ಮನೆ ಬಾಯಿ ಬಂದಾಗ ಮಾತಾಡೋದಕ್ಕೆ ಅದಕ್ಕೆ ನೀವು ಯಾರು ಅಲ್ಲ ಅಂತ ಹೇಳ್ತೀನಿ ಆಯಿತಾ. ನನ್ನ ಯಾರೆಲ್ಲ ಇಷ್ಟಪಡ್ತೀರೋ ಅವರೆಲ್ರಿಗೂ ಸಹಿತ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಎಷ್ಟು ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ ಸಿಸ್ಟರ್ ನಿಮ್ಮಿಂದ. ಬಾಣಂತನ ನನಗೆ ಮಾಡ್ಕೊಳ್ಳೋದಕ್ಕೆ ಬರ್ತಾ ಇರಲಿಲ್ಲ, ನಿಮ್ಮಿಂದ ನಾನು ನೋಡ್ಕೊಂಡು ಬಾಣಂತನ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ, ನೀವು.
ನೀವು ನಮ್ಮ ಅಕ್ಕನ ಥರ ಕಾಣ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ವಿ. ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್? ನೀವು ನಮ್ಮ ಫ್ಯಾಮಿಲಿ ಥರನೇ. ಯಾರೆಲ್ಲ ಇವತ್ತಿಗೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಇಷ್ಟಪಡ್ತೀರಾ, ನೀವು ನಮ್ಮ ಥರ ಫ್ಯಾಮಿಲಿ ಥರನೇ, ಏನು ಸಂಕೋಚ ಇಲ್ದಲೆ ಏನು ಏನೇ ಕಷ್ಟ ಇದ್ದರೂ ಸಹಿತ ನನ್ನ ಹತ್ರ ಹೇಳ್ಕೊಳ್ಳಿ. ನಾನು ನಾನು ಅಷ್ಟೇ, ನನ್ನ ಹತ್ರ ಏನೇ ಕಷ್ಟ ಇದ್ದರೂ ಸಹಿತ ನಿಮ್ಮ ಜೊತೆ ಹಂಚ್ಕೊಂಡೇ ಹಂಚ್ಕೊಳ್ತೀನಿ. ಇನ್ನು ಮುಂದೆ ಹಂಚ್ಕೊಂಡಿದ್ದೀನಿ ಸಹಿತ, ಇನ್ನು ಮುಂದೆನೂ ಸಹಿತ ಹಂಚ್ಕೊಳ್ತೀನಿ ಫ್ರೆಂಡ್ಸ್. ಯಾವುದಕ್ಕೂ ಸಹಿತ ಭಯ ಬೀಳೋದೇ ಇಲ್ಲ ನಾನು. ತುಂಬ ಸ್ಟ್ರಾಂಗ್ ಆಗಿದ್ದೀನಿ. ಇದಕ್ಕಿಂತ ಎಂತೆಂಥದ್ದೋ ಕಷ್ಟ ಎಲ್ಲ ಅನುಭವಿಸಿದ್ದೀವಿ, ಆದರೆ ಇದೆಲ್ಲ ಏನೂ ಅಲ್ಲ ಬಿಡಿ ಫ್ರೆಂಡ್ಸ್. ಬ್ಯಾಡ್ ಕಮೆಂಟ್ ಮಾಡೋರಿಗೆ ನೀವೇನಂತೀರಾ ಕಮೆಂಟ್ ಮೂಲಕ ತಿಳಿಸಿ. ಅಷ್ಟೇ, ಇದನ್ನೇ ಹೇಳೋದಕ್ಕೆ ಬಂದೆ ಫ್ರೆಂಡ್ಸ್. ಯಾಕೋ ಇವತ್ತು ವಿಡಿಯೋ ಮಾಡೋದಕ್ಕೂ ಸಹಿತ ಇಷ್ಟ ಇಲ್ಲ. ಯಾಕೋ ಜಾಸ್ತಿ ವ್ಯೂಸ್ ಹೋಗ್ತಿದ್ದಂಗೆ ಏನಾದ್ರು ಒಂದು ನೋಡಿ ಫ್ರೆಂಡ್ಸ್, ಈ ಥರದ್ದು ಪಾಪ ಮಕ್ಳಿಗೆ ಎಲ್ಪ್ ಆಗುತ್ತೆ ಅಂತ ಹೇಳ್ತಾ ಇರ್ತೀನ. ಓ, ನೀನೇನು ದೊಡ್ಡ ಡಾಕ್ಟ್ರಾ, ಮಕ್ಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ನೀನು ಹೊಣೆನಾ, ನೀನು ಹೋಗ್ತೀಯಾ ಎಲ್ಗಾರುವೆ, ನೀನು ಅನುಭವಿಸ್ತೀಯಾ ಅಂತ ಹೇಳ್ತಾ ಇರ್ತಾರೆ. ನಾನೇನಪ್ಪ ಅಂಥದ್ದೇನು ತೋರಿಸಿದ್ದೀನಿ, ಇವ್ರಿಗೆ ಫೋರ್ಸ್ ಮಾಡಿ ಏನಾದ್ರು ದುಡ್ಡು ಕಿತ್ಕೊಂಡು ಏನಾದ್ರು ಮೋಸ ಮಾಡಿದ್ದೀನಿ ಅಂತ ಅನ್ನಿಸ್ಬಿಡ್ತು ಒಂದು ಒಂದು ಸರಿ ಕೇ ಹೇಳೋದಾದರೆ. ಇವತ್ತಿಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಮ್ಮ ಫಾಲೋವರ್ಸು ನನ್ನ ಇಷ್ಟಪಡೋರು ನಿಮಗೆ ಹೇಗೆ ಅನ್ನಿಸ್ತಿದೆ ಫ್ರೆಂಡ್ಸ್? ನಾನು ಯೂಟ್ಯೂಬ್ ಮಾಡ್ತಾ ಇರೋದು ಚೆನ್ನಾಗಿ ಮಾಡ್ತಾ ಇದ್ದೀನಿ ಇಲ್ಲ ಅಂತಂದರೆ ಏನಾದ್ರು ಕೆಟ್ಟದಕ್ಕೆ ಯೂಟ್ಯೂಬ್ ಮಾಡ್ತಾ ಇದ್ದೀನ, ನಿಮಗೆ ಕೆಟ್ಟದ್ದು ಬಯಸೋದಕ್ಕೆ ಯೂಟ್ಯೂಬ್ ಏನಾದ್ರು ಮಾಡ್ತಾ ಇದ್ದೀನಿ ಅಂತ ಪ್ಲೀಸ್ ನನಗೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ನೀವು ಮಾತಾಡಲೇಬೇಕು, ನನ್ನ ಫಾಲೋವರ್ಸ್ ಯಾರೆಲ್ಲ ಇದ್ದೀರಾ ಇವತ್ತು ಮಾತಾಡಲೇಬೇಕು. ಕೆಟ್ಟವರು ಮಾತಾಡೋರಿಗೆ ಇವತ್ತು ಬಾಯಿ ಮುಚ್ಚಿಸಲೇಬೇಕು. ನಾನು ಮಾತಾಡಿದರೆ ಅವ್ರಿಗೆ ಏನೂ ಅನ್ಸೋದಿಲ್ಲ, ಇವಳೇನೇನೋ ಮಾತಾಡ್ಬಿಡ್ತಾಳೆ ಅಂತ ಸುಮ್ಮನಾಗ್ಬಿಡ್ತಾರೆ. ಆದರೆ ನೀವು ಮಾತಾಡಿದರೆ ಓ ಇವ್ರಿಗೂ ಸ್ವಲ್ಪ ಹೆಲ್ಪ್ ಆಗಿದೆ ಅಂತ ಅವ್ರಿಗೂ ಅರ್ಥ ಆಗಬೇಕು, ಆಯಿತಾ? ಪ್ಲೀಸ್ ದಯವಿಟ್ಟು ಏನಾದರೂ ಕಮೆಂಟ್ ಮಾಡಿ ನೀವು ಸಹಿತ ಒಳ್ಳೇದಾಗಿದೆಯಾ ನನ್ನ ವೀಡಿಯೋಸಿಂದ, ಕೆಟ್ಟದಾಗಿದೆಯಾ ಅಂತ ಕಮೆಂಟ್ ಮಾಡಿದರೆ, ಕೆಟ್ಟದಾಗಿದೆ ಅಂತ ಜಾಸ್ತಿ ಕಮೆಂಟ್ ಬಂದರೆ ನಾನು ಖಂಡಿತವಾಗಿ ತಿದ್ಕೊಳ್ತೀನಿ. ಅದರಿಂದ ಏನು ನನಗೆ ಇದಿಲ್ಲ ಫ್ರೆಂಡ್ಸ್. ಯಾಕೆಂತಂದರೆ ಒಂದು ಎರಡು ಮೂರು ಜನ ಮಾಡೋ ಇದಕ್ಕೆ ನನಗೆ ಅಷ್ಟೊಂದು ನನ್ನ ಮಗುವನ್ನು ಸಹಿತ ನೋಡ್ಕೊಳ್ತೀನಿ, ಇಬ್ಬರು ಮಕ್ಕಳು ನೋಡ್ಕೋಬೇಕು, ಡೈಲಿ ವ್ಲಾಗ್ ಮಾಡಬೇಕು, ಮತ್ತು ನನ್ನ ಆರೋಗ್ಯ ಕಡೆಯೂ ಗಮನ ಕೊಡಬೇಕು, ಎಲ್ಲ ಟೆನ್ಷನು ಸಹಿತ ಇರುತ್ತೆ ಅಲ್ವಾ? ಅದ್ರ ಮಧ್ಯೆ ಬ್ಯಾಡ್ ಕಮೆಂಟ್ಸ್ ಹಾಕಿದರೆ ಅದು ಸ್ವಲ್ಪ ಬೇಜಾರಾಗುತ್ತೆ ಫ್ರೆಂಡ್ಸ್. ಕೆಲವಷ್ಟು ಜನ ಬೇಜಾರು ಮಾಡೇ ಬೇಜಾರು ಮಾಡಬೇಕು ಅಂತಲೇ ಮಾಡ್ತಾ ಇರ್ತಾರೆ. ಅದು ಯಾವುದಕ್ಕೂ ಸಹಿತ ತಲೆ ಕೆಡಿಸ್ಕೊಳ್ಬಾರ್ದು ಅಂತೀನಿ. ಈ ಟೈಮಲ್ಲಿ ಹುಷಾರಿಲ್ದಿರೋ ಟೈಮಲ್ಲಿ ಸ್ವಲ್ಪ ಮಲ್ಕೊಂಡಿರ್ತೀನಲ್ವ ಫ್ರೀ ಇದ್ದಾಗ, ಆ ಟೈಮಲ್ಲಿ ನನಗೆ ಯೋಚನೆ ಬರ್ತಾ ಇರುತ್ತೆ, ಏನಪ್ಪ ಈ ಥರ ಎಲ್ಲ ಕಮೆಂಟ್ ಮಾಡ್ತಾರೆ, ಮತ್ತು ಏನೇನೋ ಮಾತಾಡ್ಬಿಡ್ತಾರೆ ಫ್ರೆಂಡ್ಸ್, ಕೆಟ್ಟ ಕೆಟ್ಟದಾಗೆ ಮಾತಾಡ್ಬಿಡ್ತಾರೆ. ಅವ್ರ ಬಾಯ್ಸ್ ಗರ್ಲ್ಸ್ ಏನೂ ಗೊತ್ತಾಗೋದಿಲ್ಲ. ಇದು ನೋಡ್ತೀನಿ ನಾನು, ಇಮೇಲ್ ನೋಡ್ತೀನಿ, ಅದು ಏನೇನು ಎಕ್ಸ್ ವೈ ಝೆಡ್ ಏನೇನೋ ಇರುತ್ತೆ, ಅದೇನೋ ಅಂತಲೇ ಗೊತ್ತಾಗೋದಿಲ್ಲ. ಅವ್ರಿಗೆ ಗೊತ್ತಿಲ್ದಲೆ ಎದ್ರಿಗೆ ಬಂದು ಮಾತಾಡಲಿ ಆಯಿತಾ. ಎದ್ರಿಗೆ ಬಂದು ಏನೇ ಇದ್ದರೂ ಸಹಿತ ನನ್ನ ಎದ್ರಿಗೆ ಬಂದು ನೀವು ತಪ್ಪು ಮಾಡ್ತಾ ಇದ್ದೀರಿ, ಯೂಟ್ಯೂಬೇ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಎದ್ರಿಗೆ ಬಂದು ಮಾತಾಡಲಿ. ಆವಾಗ ನಾನು ಒಂದು ಡಿಸಿಷನ್ ತೊಗೊಳ್ತೀನಿ, ಅವ್ರ ಮುಂದೆ ಮಾಡಬೇಕೋ ಮಾಡಬಾರ್ದು ಅಂತ ಒಂದು ಡಿಸಿಷನ್ ತೊಗೊಳ್ತೀನಿ. ಅದನ್ನೇ ಹೇಳೋದಕ್ಕೆ ಇವ್ರು ಯಾರು ಅಂತ ನನಗೆ ಇನ್ನೂ ಅರ್ಥ ಆಗ್ತಾಯಿಲ್ಲ. ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ಸಹಿತ ಯೂಟ್ಯೂಬಲ್ಲಿ ಫ್ಯಾಮಿಲಿಲಿ ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನಕ್ಕೂ ಸಹಿತ ಹೆಲ್ಪ್ ಆಗಿದೆ ನನ್ನಿಂದ. ಡೈಲಿ ವ್ಲಾಗ್ಸು ಸಹಿತ ಹೆಲ್ಪ್ ಆಗಿರೋದಕ್ಕೆ ನಾನು ಡೈಲಿ ಮಾಡ್ತಾ ಇರೋದು, ಸುಮ್ಮ ಸುಮ್ಮನೆ ಮಾಡ್ತಾಯಿಲ್ಲ ಆಯಿತಾ.
ಇಷ್ಟೇ ಫ್ರೆಂಡ್ಸ್, ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ, ನನಗೂ ಸಹಿತ ಹುಷಾರಿಲ್ಲ. ಇವಾಗ ಟ್ಯಾಬ್ಲೆಟ್ಸ್ ತೊಗೊಂಡು ಊಟನೂ ಸಹಿತ ಮಾಡಬೇಕು. ಓಕೆ, ನಿಮಗೆ ಹೇಗೆ ಅನ್ನಿಸ್ತಿದೆ ಫ್ರೆಂಡ್ಸ್? ಇದೇ ಕೇಳ್ತಾ ಇದ್ದೀನಿ ಆವಾಗಲಿಂದ, ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ನನ್ನ ವೀಡಿಯೋಸಿಂದ ನಿಮ್ಗೆ ಏನಾದ್ರು ಎಲ್ಪ್ ಆಗ್ತಿದೆಯಾ ಇಲ್ವಾ? ಇಲ್ಲ ಅಂತಂದರೆ ನಾನೇನಾದ್ರು ತಪ್ಪು ಮಾಡ್ತಾ ತಪ್ಪು ಮಾತಾಡ್ತಾ ಇದ್ದೀನ, ತಪ್ಪು ಸಂದೇಶನ ನಿಮಗೆ ತಲುಪಿಸ್ತಾ ಇದ್ದೀನಾ ಇಲ್ವಾ ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಮುಂದೆ ನಾನು ಬಿಟ್ಟೇ ಬಿಡ್ತೀನಿ, ಇದೆಲ್ಲ ಹೇಳೋದು ಸಹಿತ ಬಿಟ್ಬಿಡ್ತೀನಿ. ಮಗುಗೆ ಹೆಲ್ದಿಯಾಗಿ ಫುಡ್ಡು ರೋಟೀನ್ ಇನ್ನು ಮುಂದೆ ಸ್ಟಾರ್ಟ್ ಮಾಡ್ತಿದ್ದೆ ಅಲ್ವಾ, ಅದು ಸಹಿತ ಬಿಟ್ಬಿಡ್ತೀನಿ. ಯಾವುದು ಸಹಿತ ತೋರಿಸೋದಿಲ್ಲ, ನೀವೇನೇ ಕೇಳಿದರೆ ಸಹಿತ ನಾನು ಹೇಳೋದಿಲ್ಲ. ಸುಮ್ಮನೆ ನನಗೆ ಮನ್ಸಿಗೆ ಬಂದಂಗೆ ಒಂದು ಐದು ಹತ್ತು ನಿಮಿಷ ವಿಡಿಯೋ ಮಾಡ್ಕೊಂಬಿಟ್ಟು ಡೈಲಿ ವ್ಲಾಗ್ಸ್ ಮಾಡಿಬಿಟ್ಟು ಏನೂ ಕಷ್ಟನೇ ಇರೋದಿಲ್ಲ. ಅವಾಗ ಆ ಡೈಲಿ ವ್ಲಾಗ್ಸ್ ಮಾಡ್ತಾ ಹೋದರೆ ನಿಜಕ್ಕೂ ಏನೂ ಕಷ್ಟನೇ ಆಗೋದಿಲ್ಲ. ಈಗ ಬೇಬಿ ಫುಡ್ ಬೇರೆ ಬರ್ತಾ, ಫುಡ್ ರೋಟೀನ್ ಬೇರೆ ಬರುತ್ತೆ, ಅದೆಲ್ಲ ನೀಟಾಗಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಜಾಸ್ತಿ ಜನಕ್ಕೆ ಹೆಲ್ಪ್ ಆಗ್ತಾಯಿದೆ, ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ನನ್ನಿಂದ ಏನಾದರೂ ನಿಮಗೆ ಇಷ್ಟ ಆಗ್ತಿಲ್ಲ, ಕೆಟ್ಟ ಸಂದೇಶ ನಿಮಗೆ ಕೊಡ್ತಾ ಇದ್ದೀನಿ, ತಪ್ಪು ಸಂದೇಶ ನಿಮಗೆ ಕೊಡ್ತಾ ಇದ್ದೀನಿ ಅಂದರೆ ನಾನು ಯಾವುದು ಸಹಿತ ಇನ್ನು ಮುಂದೆ ನಾನು ಏನು ತೋರಿಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಇದು ನಾನು ನಿರ್ಧಾರ ಮಾಡಿದ್ದೀನಿ. ಯಾಕೆ ಅಂತಂದರೆ ಒಂದು ಒಂದಿನ ಎರಡು ದಿನ ತಡ್ಕೋಬೋದು ಫ್ರೆಂಡ್ಸ್. ಮಧ್ಯೆ ಮಧ್ಯೆ ಒಂದು ಬ್ಯಾಡ್ ಬ್ಯಾಡ್ ಕಮೆಂಟ್ ಬರ್ತಾ ಇರುತ್ತೆ ಅಲ್ವಾ, ಅದು ಡಿಲೀಟ್ ಮಾಡೋದಕ್ಕೂ ಸಹಿತ ನನ್ನ ಕೈಲಿ ಆಗೋದಿಲ್ಲ. ಡಿಲೀಟ್ ಯಾಕೆ ಮಾಡಬೇಕು? ನಾನೇನು ತಪ್ಪು ಮಾಡಿದರೆ ಡಿಲೀಟ್ ಮಾಡಬೇಕು, ತಪ್ಪು ಮಾಡಿಲ್ಲ ಅಂದರೆ ಯಾಕೆ ಡಿಲೀಟ್ ಮಾಡಬೇಕು? ಕೆಲವಷ್ಟು ಜನ ನೋಡಿ ಅವ್ರಿಗೆ ಉಗ್ದಿದ್ರ ಉಗ್ದಿರೋರು ಸಹಿತ ಇದ್ದಾರೆ. ಈ ಇತ್ತೀಚೆಗೆ ಕಡಿಮೆ ವ್ಯೂಸ್ ಬರ್ತಿರ್ಬೇಕಾದ್ರೆ ಸುಮ್ಮನೆ ಆಗ್ತಾರೆ, ಜಾಸ್ತಿ ವ್ಯೂಸ್ ಬರ್ತಾ ಬರ್ತಾ ಏನೇನೋ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದೊಂದೇ ಬೇಜಾರು ಫ್ರೆಂಡ್ಸ್. ನಿಮಗೆ ಹೇಗೆ ಅನಿಸುತ್ತೆ ಫ್ರೆಂಡ್ಸ್ ಹೇಳಿ ಆಯಿತಾ? ಬನ್ನಿ, ಕೋಲ್ಡು ಕಫ ಅಂತೂ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಎಷ್ಟು ನಾನು ಕಷಾಯ ಮಾಡ್ಕೊಂಡು ಕುಡ್ದಿದ್ದೀನಿ ಗೊತ್ತಾ, ಒಂದು ವೀಕ್ವರೆಗೂ ಹಾಗೇ ಇರುತ್ತೆ. ನಾವೇನೇ ಮಾಡಿದರೂ ಸಹಿತ ಒಂದು ವೀಕ್ ಹಾಗೇ ಇರುತ್ತೆ, ಒಂದು ತ್ರೀ ಫೋರ್ ಡೇಸ್ವರೆಗೂ ಹಾಗೇ ಇರುತ್ತೆ. ಅದು ಬೇರೆ ಫಸ್ಟು ಟೈಮು ಇಷ್ಟು ದಪ್ಪದಾಗಿರೋ ಪಿಂಪಲ್ ಆಗಿರೋದು, ಇಷ್ಟು ದಪ್ಪ ಆಗಿದೆ ಪಿಂಪಲ್, ಯಾಕೆ ಏನೋ ಅಂತ ಗೊತ್ತಿಲ್ಲ. ಈಟಿಗೇನೋ ಆಗಿದೆ ಅಂತ ಅನಿಸುತ್ತೆ ಫ್ರೆಂಡ್ಸ್, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಇಷ್ಟು ದಪ್ಪ ಆಗಿರೋದು ಫಸ್ಟ್ ಟೈಮೇ. ನೀವು ನನ್ನ ಯೂಟ್ಯೂಬ್ ಎರಡು ವರ್ಷ ಜರ್ನಿಯಿಂದಲೂ ಸಹಿತ ನೋಡ್ಬೋದು, ಇಷ್ಟು ದಪ್ಪ ಆಗಿರೋದು ಇದೇ ಮೊದಲನೇ ಬಾರಿಗೆ. ನನ್ನ ಹಸ್ಬೆಂಡ್ ಬೈತಾಯಿದ್ರು, ಏನಂತಿಕ್ಕಿದೆಲ್ಲ ಏನು ಮಾಡ್ಕೊಳಕ್ಕೆ ಹೋಗಿದ್ದೀಯ, ಅದು ಇದು ಏನಾದ್ರು ತಿಕ್ತೀಯಾ ಅಂತ ಕೇಳ್ತಾಯಿದ್ರು. ಅವ್ರಿಗೂ ಗೊತ್ತು ನಾನೇನು ಹಚ್ಕೊಳ್ಳೋದಿಲ್ಲ ಅಂತ. ಹಚ್ಕೊಂಡ್ರೆ ಸೋಪ್ ಹಚ್ಕೊಂಡು ಸುಮ್ಮನೆ ಬಂದುಬಿಡ್ತೀನಿ, ಇಲ್ಲ ಅಂತಂದರೆ ಒಂದು ಕ್ರೀಮ್, ಬೇಬಿ ಕ್ರೀಮ್ ಅಪ್ಲೈ ಮಾಡ್ತೀನಿ. ಓವರ್ ಹೀಟ್ ಆಗಿದೆ ಇತ್ತೀಚೆಗೆ, ನಾನು ಜಾಸ್ತಿ ಜಾಸ್ತಿ ನೀರು ಸಹಿತ ಕುಡಿತಾ ಇಲ್ಲ ಫ್ರೆಂಡ್ಸ್. ಪಾಪ ಕಡೆ ಗಮನ ಕೊಟ್ಟು ನನ್ನ ಹೆಲ್ತ್ ಸಹಿತ ಸ್ವಲ್ಪ ಕಂಟ್ರೋಲಿಗೆ ಇಟ್ಕೊಂಡಿಲ್ಲ ನಾನು ಸಹಿತ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಏನು, ಯಾರಿಗೆಲ್ಲ ಇನ್ನು ಮುಂದೆ ಹಾಯ್ ಹೇಳಬೇಕು ಅಂತ ಅಂದರೆ ನಿಮ್ಗೆ ಏನಾದ್ರು ಇಷ್ಟ ಆದರೆ ಮಾತ್ರ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಫೋರ್ಸ್ ಅಂತೂ ಮಾಡೋದಕ್ಕೆ ಹೋಗ್ತಾ ಇಲ್ಲ. ನನ್ನ ಯಾರು ತುಂಬ ಇಷ್ಟಪಡ್ತೀರಾ ಅವ್ರಿಗೆ ನನ್ನ ಕಡೆಯಿಂದ ತುಂಬ ಇಷ್ಟಪಟ್ಟು ಹಾಯ್ ಹೇಳ್ತೀನಿ. ನೀವು ನನ್ನ ಫ್ಯಾಮಿಲಿ ಥರನೇ ಅಂತ ಅಂದ್ಕೊಳ್ಳಿ ಆಯಿತಾ. ನೀವು ಹೇಗೆ ನನಗೆ ಪ್ರೀತಿ ಕೊಡ್ತೀರಾ ನಾನು ಅದೇ ರೀತಿ ನಿಮಗೆ ಪ್ರೀತಿ ಕೊಟ್ಟೇ ಕೊಡ್ತೀನಿ. ಅದು ಮಾತ್ರ ಖಂಡಿತವಾಗಿಯೂ ಸದಾ ಇದ್ದೇ ಇರುತ್ತೆ ಫ್ರೆಂಡ್ಸ್. ಆ ಬ್ಯಾಡ್ ಕಮೆಂಟ್ಸ್ಗೆಲ್ಲ ಉತ್ತರ ಕೊಡೋದಿಲ್ಲ. ಅವ್ರು ಯಾರು ಅಲ್ವಾ ಬ್ಯಾಡ್ಸ್ ಕಮೆಂಟ್ ಮಾಡೋರಿಗೆ? ಅವ್ರು ಯಾರು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಯಾರು ಅಂತ ನನ್ನ ತಲೆಗೂ ಸಹಿತ ಹಾಕೊಳ್ಳೋದಿಲ್ಲ. ನೀವು ಮಾತ್ರ ನನ್ನ ಫ್ಯಾಮಿಲಿ. ಯಾರೆಲ್ಲ ಇಷ್ಟಪಡ್ತೀರಾ ನೀವು ನೀವು ಮಾತ್ರ ನನ್ನ ಫ್ಯಾಮಿಲಿ. ನಾನು ಕೊನೆವರೆಗೂ ಸಹಿತ ನಿಮ್ಮನ್ನ ಗ್ಯಾಪ್ ನಿಸ್ಕೊಂಡು ಸದಾ ನಾನು ಚಿರಋಣಿಯಾಗಿರ್ತೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಪಾಪ ಎದ್ದಿದ್ದಾಳೆ, ಎತ್ಕೊಳ್ಳೋಕೆ ಹೋಗಬೇಕು. ಅವಳಿಗೂ ಸ್ವಲ್ಪ ರಾಗಿ ಸರಿ ಮಾಡಬೇಕು ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ ನಾನು ಏಳು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ರಾಗಿ ಸರಿ ತಿನ್ನಿಸ್ತೀನಿ ಅಲ್ವಾ? ಇವಾಗ ಒಂದು ಸೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ಎಂಟು ಗಂಟೆ ಒಳಗಡೆ ತಿನ್ನಿಸ್ಬಿಡ್ಬೇಕು. ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ. ಆ ಟೈಮಿಗೆ ತಿನ್ನಿಸ್ಬಿಟ್ರೆ ಚೆನ್ನಾಗಾಗ್ತಾಳೆ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love. ಯಾರೆಲ್ಲ ನನ್ನ ಇಷ್ಟಪಡ್ತಿದ್ದೀರಾ ಅವ್ರಿಗೆ lots of love, hundred time lots of love ಅಂತ ಕೇಳ್ಕೊತೀನಿ. ಯಾರೆಲ್ಲ ಬ್ಯಾಡ್ಸ್ ಕಾಮೆಂಟ್ ಮಾಡ್ತೀರಾ ಅದು ಅವ್ರಿಗೆ ಬಿಟ್ಟಿದ್ದು, ಆಯಿತಾ? Okay, bye bye friends.